So hello guys, welcome to the another Kannada ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮಗೆ ಇವತ್ತು ಪಾರ್ಟ್ 3 gadematugalu ಈ ಪುಸ್ತಕ ತೋರಿದ್ರೊಳಗೆ ಭಾಳ ಚಲೋ ಐತಿ, ನಿಮಗೆ ನೋಡಂಥದ್ದೈತಿ. gadematugalu ಇವತ್ತಿಂದ ಮೂರನೇ ವಿಡಿಯೋ ರೀ. ಇವತ್ತಿಂದ ಏನೈತಪ್ಪ ಅಂತಂದ್ರೆ, ಅಯ್ಯೋ ಸತ್ತರೆ ಅಮಾವಾಸ್ಯೆ ನಿಲ್ಲುತ್ತದೆ ಇಲ್ಲಲ್ರಿ. ಅದರದ್ದು ಉದಾಹರಣೆ ಹೇಳ್ತೀನಿ ಬರ್ರಿ ನಿಮಗೆ. gadematugalu ಮೂರನೇ ಭಾಗ. ಸತ್ತರೆ, ಅಯ್ಯೋ ಸತ್ತರೆ ಅಮಾವಾಸ್ಯೆ ನಿಲ್ಲುದ್ದ ಇಲ್ಲಲ್ಲ, ನಿಲ್ಲಂಗಿಲ್ಲ. ಬರ್ರಿ ಓದಿ ಹೇಳ್ತೀನಿ ಅದರ ಉದಾಹರಣೆ. ನಿತ್ಯದ ಧಾರ್ಮಿಕ ಕಾರ್ಯಗಳಿಗೆ ಸೂತಕ ಕಲಿಯಲು, ಜಾತಕ ಬರೆಯಲು, ಪಂಚಾಂಗ ಹೇಳಲು ಆಚಾರ್ಯರು ಹಾಗೂ ಜಂಗಮನವರು, ಅಯ್ಯನವರು ಅವಶ್ಯವಾಗಿ ಬೇಕೇ ಬೇಕು. ಸತ್ತಾಗಬೇಕಲ್ಲ. ಅವರಿಂದ ಅಮಾವಾಸ್ಯೆ, ಹುಣ್ಣಿಮೆ, ಹಬ್ಬ ಹರಿದಿನ, ಪೂಜೆ ಪುನಸ್ಕಾರಗಳು ಜರುಗುತ್ತವೆ. ಹಬ್ಬ ಪೂಜೆ ಪುನಸ್ಕಾರಗಳು ಜರುಗುತ್ತವೆ. ಅಷ್ಟೊಂದು ಅವಶ್ಯಕ. ಆದರೆ ಇದನ್ನು ಜರುಗಿಸುವ ಬ್ರಾಹ್ಮಣ, ಜಂಗಮ ಅಥವಾ ಅಯ್ಯನವರು ಅಮಾವಾಸ್ಯೆ ದಿನವೇನಾದರೂ ಸತ್ತರೆ ಅಂದು, ಅಮಾವಾಸ್ಯೆ ದಿನ ಹುಣ್ಣಿಮೆ ದಿನ ಏನರ ಸತ್ತರೆ ಅಂದು ಅಮಾವಾಸ್ಯೆನಾದರೂ ನಿಲ್ಲುತ್ತದೆ. ಅಮಾವಾಸ್ಯೆ ಏನಾರ ನಿಲ್ಲುತ್ತದೆ ಸತ್ರ ಇಲ್ಲಲ್ಲ. ಇವೆಲ್ಲ ಇಲ್ಲ. ಅಮಾವಾಸ್ಯೆ ಹುಣ್ಣಿಮೆ ಹಗಲು ರಾತ್ರಿ, ಅಮಾವಾಸ್ಯೆ ಹುಣ್ಣಿಮೆ ಹಗಲು ರಾತ್ರಿ ಆ ದೇವಾನತೆಯಂತೆ ನಡೆದೇ ತೀರುತ್ತೇವೆ. ನಾವೆಲ್ಲ ಇಲ್ಲಿ ನಿಮಿತ್ತ. ನಿಮಿತ್ತ. ಆ ದೇವನೇ ಸತ್ಯ ಶಾಶ್ವತ, ಆ ದೇವನೇ ಸತ್ಯ ಶಾಶ್ವತ. ಅದಕ್ಕಾಗಿ ಯಾರಿಗೂ ಸಂಪ್ರದಾಯಗಳು ಮೀಸಲಿಲ್ಲ. ಸತ್ತಾಗ ಯಾವುದೂ ಸಂಪ್ರದಾಯ ಮೀಸಲಿಲ್ಲ. ಈ ವಿಡಿಯೋನ ಇವತ್ತ ಪೂರ್ಣಗೊಳಿಸ್ತಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಸತ್ತರೆ, ಅಯ್ಯೋ ಸತ್ತರೆ ಅಮಾವಾಸ್ಯೆ ನಿಲ್ಲದೆ ನಿಲ್ಲಂಗಿಲ್ಲರಿ. ಕಮೆಂಟ್ ಹಾಕ್ರಿ. ಮತ್ತೆ ಸಿಗುನು ಪಾರ್ಟ್ 4 ವಿಡಿಯೋಕ್ಕೆ. ನಮಸ್ಕಾರ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.